ನೀವು ಪಿಕ್ಚರ್ ನೋಡ್ತೀರಿ, ನೀವು ಡಿಕೋಡ್ ಮಾಡ್ಬಿಡ್ತೀರಾ, ಖಂಡಿತ ಮಾಡ್ತೀರಾ.
ಸರ್, ಬರ್ತಡೇ ಏನಾದ್ರು ನಮ್ಗೆ ಗಿಫ್ಟ್ ಕೊಡಿ ಸರ್, ಏನಾದ್ರು ಹೇಳಿ ಸರ್, you I ಬಗ್ಗೆ, ಆ ಟೈಟಲ್ ಬಗ್ಗೆ.
ಇಷ್ಟೆಲ್ಲ ಅವ್ರ ಮ್ಯೂಸಿಕ್, ಅವ್ರ ಆರ್ಟ್, ಇದು ಇವ್ರ ಟೆಕ್ನಾಲಜಿ ಎಲ್ಲ ಮಾತಾಡಿದೀವಿ. ನಿಮ್ಗೆ ಏನ್ ಸ್ಟೋರಿ ಹೇಳ್ಬೇಕಾ? Scene number one. ನೀವು ಆ ಸಿನಿಮಾ ನೋಡ್ಬೇಕು. ನೋಡಿದ್ರ ಅಲ್ಲೋಡಿ ಅಲ್ಲಿ.
ಸರ್, ಅವರನ್ನ ಹೇಗೆ ಸಮಾಧಾನ ಮಾಡ್ತೀರಾ? ಹುಟ್ಟುಹಬ್ಬದ ದಿನ ಬಂದಿದ್ದೀರಲ್ಲ.
ಹ್ಮ್, ಅದಕ್ಕೆ ಅವ್ರು ಬ- ಕೂಗ್ತಾ ಇದ್ದಾರೆ, ನಾ ಹೊರಡ್ತೀನಿ.
ಅಲ್ಲ, ಹೇಗೆ ಸಮಾಧಾನ ಮಾಡ್ತೀರಾ ಅಂತ.
ಈಗ ಅವ್ರ ಜೊತೆ ಇರ್ತೀನಿ. ಆ?
ಥೀಮ್ ಸಾಂಗ್ ಬಗ್ಗೆ ಹೇಳಿ ಸರ್, ಎಲ್ರಿಗೂ ಇಂಟ್ರೆಸ್ಟಿಂಗ್. ಯಾರು ಇನ್ಸ್ಪಿರೇಷನ್ ತಗೊಂಡು ಥೀಮ್ ಸಾಂಗ್ ಮಾಡಿದ್ರು?
ಏನ್ ಹಂಗ್ ಕೇಳ್ತೀರಾ?
ನೀವು ಅದು ಹೇಳಿದ್ರೆ ನಾವ್ ಹಿಂಗೆ ಕೇಳ್ಬೇಕು.
ಸರ್, ಈಗ ಮಾತಾಡ್ತಿರೋದು ನೋಡಿದ್ರೆ ಸರ್, ಉಪ್ಪಿ ಸರ್, ಇಲ್ಲಿ ಈಗ ಮಾತಾಡ್ತಿರೋದು ನೋಡಿದ್ರೆ ಅಕ್ಟೋಬರ್ಗೆ ಸಿನಿಮಾ ಬರೋದಿಲ್ಲ ಅನ್ನೋದು ಒಂದು ಸಣ್ಣ ಹಿಂಟ್ ಸಿಗ್ತಿದೆ ನಮ್ಗೆ.
ಹಾ.
ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಆ?
ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಬರುತ್ತೆ. ಅಲ್ಲ, ಏನ್ ಬರುತ್ತೆ ಅಂತ ಹೇಳಿ, ಸಿನಿಮಾ ಬರುತ್ತಾ, ಟ್ರೈಲರ್ ಬರುತ್ತಾ ಸರ್?
ಸಿನಿಮಾ.
ಅಂದ್ರೆ ಮೊದ್ಲು
ಹೇಳಿ, ಜೋರಾಗಿ ಹೇಳಿ ಇವರಿಬ್ಬರಿಗೆ. ಇವ್ರು ಇವಾಗ
ಅದಕ್ಕೆ ಸರ್, ಇವತ್ತಿನ what a day sir, ಹೇಳಿ ಸರ್.
ನಿಮ್ಮ ಸಮ್ಮುಖದಲ್ಲೇ ಅನೌನ್ಸ್ ಮಾಡ್ತೀವಿ ಸೋಮವಾರ.
ಅನೌನ್ಸ್ ಮಾಡ್ಬಿಟ್ರಲ್ಲ ಈಗ.
ಸೋಮವಾರ ಪ್ರೊಡ್ಯೂಸರ್ ಅನೌನ್ಸ್ ಮಾಡಿ ಆಯ್ತಲ್ಲ.
ಇವತ್ತೇ ಮಾಡಿ ಸರ್.
ಆಸ್ಪೇಷಿಯಸ್ ಡೇ.
ಇವತ್ತು auspicious day, Upendra birthday.
ಅವ್ರಿಗೆ ಜನರಲ್ ಎಲ್ಲರಿಗೂ ಸೋಮವಾರ.
ಕೆಲ್ಸ ಇದೆ. ಕೆಲ್ಸ ಇದೆ, ಹೌದು. ಇಲ್ಲ ಅಂದ್ರೆ ಪಿಕ್ಚರ್ ರೆಡಿ ಇದ್ರೆ ಏನ್ ರಿಲೀಸ್ ಮಾಡೋದಕ್ಕೆ ಆಕ್ಚುಲಿ? ಅಂದ್ರೆ ಏನಂದ್ರೆ ನನಗೇನಂದ್ರೆ ಇವಾಗ ಟೆಕ್ನಾಲಜಿ ನಂಬ್ಕೊಂಡು, ಟೆಕ್ನಿಷಿಯನ್ ನಂಬ್ಕೊಂಡು ಇದು ಓಕೆ ಅಂತ ಮಾಡೋದಕ್ಕಲ್ಲ. I have to C. Non theatre ನೋಡ್ಬೇಕು, ಅದ್ ಏನ್ ಬಂದಿದೆ, ಕಲರ್ ಕಾಂಬಿನೇಷನ್ ಏನಿದೆ, ಹೆಂಗ್ ಕಾಣಿಸ್ತಿದೆ, ಇದೊಂದು ನನಗೆ ತೋರಿಸಿ ಅಂತ ಇದೀನಿ ಅಷ್ಟೇ ಅವ್ರಿಗೆ. ನಾವೆಲ್ಲ ರೆಡಿ ಮಾಡ್ಬಿಟ್ಟಿದೀವಿ, ಅದನ್ನ ಅವರು ಫೈನಲಿ ತೋರಿಸ್ಬೇಕು. ಅದು ತೋರಿಸಿದ್ರೆ ನನಗೆ ತೋರಿಸಿದ್ದಿನ ಡೇಟ್ ಅನೌನ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಆಲ್ರೆಡಿ ಹೇಳಿದ್ದೀನಲ್ಲ. ಅಲ್ಲ, ಖಂಡಿತ ಖಂಡಿತ ಹೌದು, ಒಂದು ಮಾಡ್ತಾ ಇದ್ದೀನಿ ಕೂಲಿ ಅಂತ, ಲೋಕೇಶ್ ಕನಕರಾಜ್ ಅವ್ರ ಡೈರೆಕ್ಷನ್, ರಜನಿ ಸರ್ ಜೊತೆ ಪಿಕ್ಚರ್ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್, ವಿಲನ್ ಕ್ಯಾರೆಕ್ಟರ್ ಅಲ್ಲ.
ಸರ್, ಈಗ you I date ಅಂತೂ ಫ್ಯಾನ್ಸಿಗೆ ಸಿಗ್ತಾ ಇಲ್ಲ. ಉಪೇಂದ್ರ ರೀ ರಿಲೀಸ್ ಆಗ್ತಾ ಇದೆ ನಾಡಿದ್ದು ಇಪ್ಪತ್ತಕ್ಕೆ.
ಹೌದು.
ನೀವು ದಾಖಲೆ ಮಾಡಿದವರು ರೀ ರಿಲೀಸ್ ಅಲ್ಲಿ ಓಮ್ನಲ್ಲಿ. ಸೊ ಅದರ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯ, ರೀ ರಿಲೀಸ್ ಗಳ ಬಗ್ಗೆ, ಸಿನಿಮಾ ರೀ ರಿಲೀಸ್, ನಿಮ್ದು ಸಿನಿಮಾ ಕೂಡ.
ಅಲ್ಲ, ಏನಂದ್ರೆ ಓಮ್ ಒಂದ್ ದೊಡ್ಡ ಅಡ್ವಾಂಟೇಜ್ ಆಗಿದೆ ಅಂದ್ರೆ ಅದನ್ನ ಸ್ಯಾಟಲೈಟ್ ಕೊಡ್ಲಿಲ್ಲ. ಸೊ ಅದ್ ಹಂಗೆ ಇಟ್ಕೊಂಡಿದ್ರಿಂದ ಅದು ತುಂಬಾ ಸತಿ ರಿಲೀಸ್ ಆಯ್ತು, ಅದು ದಾಖಲೆನೆ ಮಾಡ್ಬಿಡ್ತದು. ಸೊ ಈಗ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ ಇವಾಗ. ಎ ರಿಲೀಸ್ ಆಯ್ತು, ಚೆನ್ನಾಗಾಯ್ತು. ಆಮೇಲೆ ಬೇರೆ ಬೇರೆ ಪಿಕ್ಚರ್ ರಿಲೀಸ್ ಆಯ್ತು. ಇವಾಗ ಉಪೇಂದ್ರ ರಿಲೀಸ್ ಮಾಡ್ತೀರಿ, ಇಪ್ಪತ್ತನೇ ತಾರೀಕು ರಿಲೀಸ್ ಮಾಡ್ತೀರಿ. ಆ ಕನ್ಫ್ಯೂಷನ್ ಇತ್ತು ಎಲ್ಲ ಫ್ಯಾನ್ಸ್. ಹದಿನೆಂಟನೇ ತಾರೀಕು ರಿಲೀಸ್ ಅನ್ಕೊಂಡು ಒಂದೇ ಜನ ನಾವು ಥಿಯೇಟರ್ಗೆ ಹೋಗೋದಾ, ಇಲ್ಲಿಗೆ ಬರೋದಾ, ನೀವು ಅಲ್ಲಿಗೆ ಬರ್ತೀರಾ ಅಂತ ಫುಲ್ ಕನ್ಫ್ಯೂಷನ್ ಇತ್ತು. ಕೊನೆಗೆ ಅವ್ರಿಗೆ ಹೇಳಿ ಕೊನೆಯಲ್ಲಿ ಡೇಟ್ ಅನೌನ್ಸ್ ಮಾಡಿದ್ದೀನಿ, ನಾನು ಇಪ್ಪತ್ತು ಅಂತ ಹೇಳಿ ಸ್ವಾಮಿ, ಇಲ್ಲಾಂದ್ರೆ ಎಲ್ಲ ಕನ್ಫ್ಯೂಸ್ ಆಗ್ತಾರೆ ಅಂತ. ಟ್ವೆಂಟಿ ಇವಾಗ ರಿಲೀಸ್ ಮಾಡ್ತಾ ಇದ್ದಾರೆ.
ಡೆಮೋನ್ ಆಗಿ ಬರ್ತಾ ಇದ್ದೀರಾ?
ಆ
ಫಾರ್ಟಿ ಫೈವ್ ಅಲ್ಲಿ ಸೂಪರ್ ಡೆಮಾನ್ ಆಗಿ ಬರ್ತಾ ಇದ್ದೀರಾ, ಸಖತ್ತಾಗಿದೆ ಲುಕ್.
ಓ thank you.
ಇದು ಅದು ಕನ್ಫ್ಯೂಸ್ ಆಗುತ್ತೆ ಸ್ವಲ್ಪ, ಇದ ಅದ ಅದ ಇದ ಅಂತ. ಸೊ ಶಿವಣ್ಣನ ಜೊತೆ ಮತ್ತೆ ಏನಾದ್ರು ಟಗ್ ಆಫ್ ವಾರ್ ಪ್ರೀತಿ ಆದ್ಮೇಲೆ?
ಓ ಟಗಾಫರ್
ಸರ್
ಜೋರ.
ಸರ್, you I ಈ ವರ್ಷ ರಿಲೀಸ್ ಆಗ್ತಾ ಇದೆ, ಮುಂದಿನ ವರ್ಷ ಎರಡು ಸಿನಿಮಾ ಕೊಡ್ತೀನಿ, ಅದ್ರಲ್ಲಿ ಏನಾದ್ರು ಹಿಂಟ್ ಕೊಡಿ ಸರ್.
ಹಾ ಇಲ್ಲ, ಖಂಡಿತ ಅಮ್ಮ, ಖಂಡಿತ. ನಾವು ಪಿಕ್ಚರ್ ನೆಕ್ಸ್ಟ್ ನಾನು ಅನ್ಕೊಂಡಿದೀನಿ ಫಿಲಂ ರೆಡಿ ಮಾಡ್ಬಿಟ್ಟು ಆಮೇಲೆ ಅನೌನ್ಸ್ ಮಾಡೋದು. ಸಿನಿಮಾ ಸ್ಟಾರ್ಟ್ ಆಯ್ತು, ರಿಲೀಸ್ ಆಯ್ತು, ಹಂಗೆ ಫಿಲಂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಮುಹೂರ್ತ ಆಯ್ತು, ಅನೌನ್ಸ್ಮೆಂಟ್ ಎಲ್ಲ ಶಾಕ್ ಆವಾಗ ಯಾವಾಗ ಆಯ್ತು, ಯಾವಾಗ ಇದಾಯ್ತು ಅಂತ. ನಂಗೆ ತುಂಬಾ ಆಸೆ ಇದೆ ಆತರ ಒಂದ್ ಸಿನಿಮಾ ಮಾಡ್ಬೇಕು. ಯಾಕಂದ್ರೆ ಇವಾಗ ಟೆಕ್ನಾಲಜಿ ಇರೋದ್ರಿಂದ ನಾನು ನವೀನ್ ರೂಮ್ ಅಲ್ಲಿ ಕೂತ್ಕೊಂತೀವಿ, ಇವ್ರದ್ದು ಸ್ಕ್ಯಾನ್ ಮಾಡಿ ಇಟ್ಕೊಂತೀವಿ ಪಿಕ್ಚರ್ ನ.
ಅವರೇ ಯಾಕೆ ಸರ್?
ಇವ್ರು ನಮ್ heroine, super heroine, actually troll heroine, ಸಿಕ್ಕಾಪಟ್ಟೆ ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್.
continuation.
ನೀವು ನೋಡಿದಿರ ಅವ್ರ ಪರ್ಫಾರ್ಮೆನ್ಸ್ ನ, ಅವ್ರ ಡ್ಯಾನ್ಸ್ ನ, ಅದ್ಭುತವಾದ ಏನೋ ಆರ್ಟಿಸ್ಟ್ ಇವರು. ಸೊ ಅವ್ರು ಆಲ್ರೆಡಿ ಸ್ಕ್ಯಾನ್ ಮಾಡ್ಕೊಂಡಿದ್ದೀರಾ? ಇಲ್ಲ ಅಲ್ಲ? ಓಕೆ, ಮಾಡೋಣ. Okay, thank you, thank you.
Sir, ನೀವು ಈ ಸಿಂಗಲ್ ಪಾರ್ಟ್ ಮೂವಿನ ಭಾಗ ಎರಡು ಭಾಗ ಮೂರು ಸೀರೀಸ್ ಆ ಥರ ಬರುತ್ತೆ.
ಅದು ನೀವು ಪಿಕ್ಚರ್ ನೋಡ್ರ ಮೇಲೆ ತಾನೇ ಗೊತ್ತಾಗುತ್ತೆ. ಈಗ್ಲೇ ನಾನು ಹೇಳಿದ್ರೆ ನೀವು ಎಂಡರ್ಗೂ ಕಾಯ್ಬೇಕಲ್ಲ ಪಿಕ್ಚರ್ ನೋಡ್ಬಿಟ್ಟು.
Pan India.
ಆ ಇಲ್ಲ, ನೀವು ಪಿಕ್ಚರ್ ನೋಡಿದ ಮೇಲೆ ಭಾಗ ಎರಡು ಇದೆಯಾ ಇಲ್ಲ ಇಲ್ಲಿಗೆ ಮುಗೀತಾ ಅಂತ ನೀವ್ ಹೇಳ್ಬೇಕು.
Sir ಲಾಲ್ ಇರ್ತಾ ಇದ್ದೀರಾ ಸರ್. Sir ಲಾಲ್ ಬಾಗ್ ಇರ್ತಾ ಇದ್ದೀರಾ ಸರ್ ಎಲ್ಲ.
sir, ಎಲ್ಲರಿಗೂ ಕಿವಿ ಮೇಲೆ ಲಾಲ್ ಬಾಗ ಇಡ್ತಾ ಇದ್ದಾರೆ.
ಅಲ್ಲಮ್ಮ, ನೀವು ಪಿಕ್ಚರ್ ನೋಡಿದ್ಮೇಲೆ ನೀವೇ ಹೇಳ್ತೀರಾ ಇದ್ರದ್ದು ಕಂಟಿನ್ಯೂಷನ್ ಇರುತ್ತಾ, ಇದೇನ ಕೊನೆ ಅಂತ ನೀವ್ ಹೇಳ್ತೀರಾ.
ಸರ್, ನೀವ್ ಯಾವಾಗ ಟ್ರೋಲ್ ಸಾಂಗ್ ಮಾಡಿದ್ರು ಅವತ್ತಿಂದ ಟ್ರೋಲ್ ಫೇಸ್ ಮಾಡೋದು ನೀವೇ ಇರ್ತೀರಾ. ಒಂದು ಇಂಟರ್ವ್ಯೂ ಅಲ್ಲಿ ನಗೋದಿದೆ ನೋಡಿ, ಅದೇ ಇರುತ್ತೆ, ನೋಡ್ತಾ ಇರೋದು ಅದೇ ಇರುತ್ತೆ. ನೀವು ನೋಡಿದೀರಾ, ಏನು ಏನ್ ಅನ್ಸುತ್ತೆ ನಿಮ್ಗೆ? ಎಲ್ಲದಕ್ಕೂ ನಿಮ್ಮನ್ನೇ ಹಾಕೊಂಡು ಹೋಗ್ತೀರಾ.
ರುಬ್ತಿದಾರಂತ ಹಾಕೊಂಡು
ಸರ್, ಮತ್ತೆ ಇನ್ನೊಂದು, ಈಗ ಉಪ್ಪಿ ನಾನು ಹೇಳಿದಾಗ ಅದನ್ನು ಸಖತ್ ಗೋಳಾಗ್ತದೆ. ನಾವೆಲ್ಲ ಏನೋ ಬಿಡ್ತಿಲ್ಲ, ಹಾ ಅನ್ಕೊಂಡಿದ್ವಿ. ಏನೊಂದು ಆ ಲವ್ಲಿ ಬಾಸ್ ಕೇಳಿರೋದು ಅದು ಇವತ್ತು ಗೊತ್ತಾಗಿಲ್ಲ.
ಫಿಲಮ್ ಹೀರೋ ಬಾ.
ಅದು ಬಿಟ್ಟು ಅಲ್ಲಿ ಹಾಕೊಂಡು ಬರ್ತಾರೆ ಅದನ್ನು.
ಸರ್, ನಿಮ್ಗೆ ಏನ್ ಅನ್ಸುತ್ತೆ ಅದು ನೋಡಿದಾಗ? ಫೀಲಿಂಗ್, ನಿಮ್ ಫೀಲಿಂಗ್ ಏನು ಅಂತ?
ಯಾವ್ದು ಅದನ್ನ ನಗದ್ ನೋಡುದು
ನಗೋದ್ ನೋಡಿದಾಗ ಮತ್ತೆ ಆ ನೀವ್ ನೋಡ್ತಾ ಇರೋದು ಅದನ್ನ
ಹಾಗಾಗಿ ಸಿಕ್ಕಾಪಟ್ಟೆ ಟ್ರೋಲ್.
That's the most popular ಇದು reaction.
ನೋಡಿದಾಗ ಚೆನ್ನಾಗಿ ಆಪ್ಟ್ ಆಗಿರುತ್ತೆ.
ಅದು ಸರ್, ಅದನ್ನ ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ ಯಾರೋ ಫ್ರೆಂಡ್ಸ್ ತೆಗಿಬೇಕು ಹಾಕೋದು.
ಬೈಕ್
ಹೇಳಿ ಸರ್, ಇಲ್ಲಿ ಕಟ್ ಮಾಡೋದು ಇಲ್ಲೊಂದು
ಎಲ್ಲದಕ್ಕೂ ನಗ್ತಾ ಸರ್.
ಇಲ್ಲ, ಅದ್ ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ನನಗೆ ತಡ್ಕೊಳಕ್ಕಾಗಿಲ್ಲ ನಗು. ನನಗೆ ಏನ್ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅವರು ಕಟ್ಟು ಮಾಡ್ಲಿಲ್ಲ, ಅದನ್ನ ಹಂಗೆ ಶೂಟ್ ಮಾಡಿ ಅದನ್ನ ಹಾಕ್ಬಿಟ್ರು. ಅದು ಇವಾಗ ಇದಾಗ್ಬಿಟ್ಟಿದೆ.
ನೀವೆಲ್ಲ ಕ್ರಿಯೇಟಿವ್ ಆಗಿ ಎಲ್ಲಾನು ಯೂಸ್ ಮಾಡ್ಕೊಳ್ತಾ ಇದ್ದೀರಾ, ಪಾಪ ಎಲ್ಲ ನಿಮ್ಮನ್ನೇ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಸಸ್ಪೆನ್ಸ್ ನೋಡಿ.
ಸರ್, ಇವಾಗ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೀತಾ ಇರೋದು. ಸರ್ ಹೇಳೋದು ಹಿಂದಿಲಿ ಬರ್ತಾ ಇದೆ, ತೆಲುಗು ಬರ್ತಾ ಇದೆ ಅಂತ. ಪ್ಯಾನ್ ಇಂಡಿಯಾ ಸಿನಿಮಾಗಳ ಮಧ್ಯದಲ್ಲಿ, ಅವಧಿಗಳ ಮಧ್ಯೆ ಮತ್ತೆ ಟೈಮ್ ತಗೊಂಡು ಮಾಡೋದ್ರಿಂದ ಕನ್ನಡ ಸಿನಿಮಾಗಳನ್ನ ಇಲ್ಲಿ ರಿಲೀಸ್ ಆಗುತ್ತೆ ಅಂತ ಬರುತ್ತೆ. ಅದಾದ್ಮೇಲೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಸಾಕಷ್ಟು ಸಿಕ್ಕಿಲ್ಲ. ಪ್ಯಾನ್ ಇಂಡಿಯಾ ಅನ್ನೋ ಸಿನಿಮಾ ಅನ್ನೋದು ಅದು ಆಗೋದಾ ಅಥವಾ ನಾವು ಮಾಡೋದಾ? ಪ್ಯಾನ್ ಇಂಡಿಯಾ ನಾವು ಅನೌನ್ಸ್ ಮಾಡ್ಬೋದಾ ಅಥವಾ ಜನ ನೋಡಿ ನೋಡಿ ಆಗೋದು?
ಇಲ್ಲ ಇಲ್ಲ ಇಲ್ಲ, ಆಗಲ್ಲ. ಕೆಲವು ಸಬ್ಜೆಕ್ಟ್ಗಳು ಈಗ ಪ್ಯಾನ್ ಇಂಡಿಯಾ ಅಂದ್ರೆ ಅರ್ಥ ಏನ್ ಆಕ್ಚುಲಿ? ನಿಜ ಹೇಳ ನಿಮ್ಗೆ, ನಿಜವಾದ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಇಂಡಿಯಾಲ್ ಆಗಿರೋದಂದ್ರೆ ಅದು ಪುಷ್ಪಕ ವಿಮಾನ, ಕರೆಕ್ಟ್ ಅಲ್ವಾ? ಅದು ಅಘೋಷಿತ ಏನೋ ಏನೋ ಘೋ- ಘೋಷಣೆ ಮಾಡದಿರುವಂತ ಪ್ಯಾನ್ ಇಂಡಿಯಾ ಸಿನಿಮಾ ಅದು. ಅದು ಎಲ್ಲಿ ಬೇಕಾದ್ರೆ ರಿಲೀಸ್ ಮಾಡೋದು, ಯಾವ ಲ್ಯಾಂಗ್ವೇಜ್ ಬೇಕಾದ್ರೆ ರಿಲೀಸ್ ಮಾಡ್ಬೋದು ಅಲ್ವಾ? ಆಡಿಯೋನೇ ಇಲ್ಲ ಅದಕ್ಕೆ. ಸಿ, ಅದಾದ್ರ ಮೇಲೆ ಏನಾಯ್ತು, ಕೆಲವು ಸಬ್ಜೆಕ್ಟ್ಗಳು ಕೆಲವು ಈ ನಮ್ ಕನ್ನಡದಲ್ಲೇ ಮಾಡ್ತೀವಿ ಅಂತ ಅದು ಪ್ರೊಡ್ಯೂಸರ್ ಡಿಸೈಡ್ ಮಾಡೋದು. ಈ ಸಬ್ಜೆಕ್ಟ್ ನಾನು ಕನ್ನಡದಲ್ಲಿ ಮಾಡ್ತೀನಿ, ಚೆನ್ನಾಗಾದ್ರೆ ನಾನು ಬೇರೆ ಲ್ಯಾಂಗ್ವೇಜ್ ಡಬ್ ಮಾಡ್ತೀನಿ ಅನ್ನೋರು ರೀಮೇಕ್ ಮಾಡ್ತೀನಿ, ಆ ಕಾಲ ಇತ್ತು. ಈಗ ಏನಾಗಿದೆ, ಆಕ್ಚುಲಿ ಎಲ್ಲಾ ಲ್ಯಾಂಗ್ವೇಜ್ ಡಬ್ ಮಾಡಿ ಎಲ್ಲಾ ಲ್ಯಾಂಗ್ವೇಜ್ ಸೈಮಲ್ಟೇನಿಯಸ್ ರಿಲೀಸ್ ಮಾಡೋದಕ್ಕೆ ಪ್ಯಾನ್ ಇಂಡಿಯಾ ಅಂತ. ಕೆಲವ್ರಿಗೆ ಆ ವಿಶ್ವಾಸ ಇರುತ್ತೆ, ನಾನು ಎಲ್ಲಾ ಲ್ಯಾಂಗ್ವೇಜ್ ಅನ್ನು ಮಾಡ್ತೀನಿ, ಇದು ವರ್ಕೌಟ್ ಆಗುತ್ತೆ ಅಂತ, ಅದಕ್ಕೆ ಪ್ಯಾನ್ ಇಂಡಿಯಾ ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಪ್ಯಾನ್ ಇಂಡಿಯಾ ಅನ್ನೋದ್ರಿಂದ ಕನ್ನಡ ಇಂಡಸ್ಟ್ರಿ ಇದಾಗ್ತದೆ, ಅದೆಲ್ಲ ತಪ್ಪದ ಆಕ್ಚುಲಿ. ಕೆಲವರು ಪ್ಯಾನ್ ಇಂಡಿಯಾ ಅಂದ್ರೆ ಕೆಲವರು ಲೋಕಲ್ ಕನ್ನಡದಲ್ಲೇ ಮಾಡ್ತಾರೆ, ಆತರ.